ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplustv. ತನ್ನ ಅವನಿಯ ಸಮುದ್ರದಾಳದಲ್ಲಿ ಕಚ್ಚಾ ತೈಲ ಹಾಗೂ ಪೆಟ್ರೋಲಿಯಂ ತೈಲಗಳ ಖಣಿಯನ್ನೇ ತುಂಬಿಕೊಂಡು ಶ್ರೀಮಂತ ರಾಷ್ಟ್ರವಾಗಿ ಎದ್ದು ನಿಂತಿರುವ ಕುವೈತ್ ರಾಷ್ಟ್ರದ ಪ್ರಜೆಯ ಅಪರೂಪದ ನಡೆಯಿಂದ ವಿಶ್ವಕ್ಕೆ ವಿಶ್ವವೇ ಅಚ್ಚರಿ ಪಡುವಂತಹ ಚಮತ್ಕಾರ ನಡೆದು ಬಿಟ್ಟಿದೆ. ನಾವು ಯಾರ ಕಲ್ಪನೆಗೂ ಬಾರದ ಸಂಗತಿ ಇದಾಗಿದೆ. ಕುವೈತ್ ಪ್ರವಾಸದಲ್ಲಿದ್ದಾಗ ನಡೆದ ಪ್ರಸಂಗವನ್ನು ಕಂಡ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಆಶ್ಚರ್ಯಪಟ್ಟಿದ್ದುಂಟು. ಅದೇನೆಂದರೆ, ಕುವೈತಿಗಳು ಬಳಸುವ ಭಾಷೆ ಅರಬಿಕ್ ಅಲ್ವೇ? ಕುವೈತಿನ ಇಬ್ಬರು ಸಂಜಾತರು ತಮ್ಮ ಮಾತೃಭಾಷೆಯಾದ ಈ ಅರಬಿಕ್ ಭಾಷೆಗೆ ಭಾರತದ ಎರಡು ಶ್ರೇಷ್ಠ ಮಹಾಕಾವ್ಯಗಳಾದ ರಾಮಾಯಣ ಮತ್ತು ಮಹಾಭಾರತವನ್ನು ಭಾಷಾಂತರಿಸಿ ಇಸ್ಲಾಂ ಪ್ರಾಬಲ್ಯ ಇರುವ ಕುವೈತ್ ಜನರಿಗೆ ಸನಾತನದ ಪರಿಚಯ ಮಾಡಿಸಿಕೊಡುತ್ತಿದ್ದಾರೆ. ನರೇಂದ್ರ ಮೋದಿ ಅವರು ಇತ್ತೀಚೆಗೆ ದಶಕಗಳ ನಂತರ ಕುವೈತ್ ಪ್ರವಾಸದಲ್ಲಿದ್ದಾಗ ಅವರನ್ನು ಕಾತುರದಿಂದ ನೋಡುವ ಬಯಕೆಯಿಂದ ಜಮಾಯಿಸಿದ್ರಲ್ಲ ಜನರು, ಆ ಜನರ ಗುಂಪಿನಲ್ಲಿ ಈ ಇಬ್ಬರು ಕುವೈತಿಗಳು ತಮ್ಮ ಕೈಯಲ್ಲಿ ಆ ಎರಡೂ ಕೃತಿಗಳನ್ನು ಹಿಡಿದುಕೊಂಡು ಮೋದಿಯನ್ನು ಕಾಣುವ ವಿಶ್ವಾಸ ಹಾಗೂ ಆಶಯದಿಂದ ಕಾದು ನಿಂತಿದ್ದರು. ಅಲ್ಲಿಗೆ ಆಗಮಿಸಿದ ನಮೋ ಕೂಡ ಅಷ್ಟೇ ಸ್ನೇಹದಿಂದ ಅವರ ಸನಿಹಕ್ಕೆ ಬಂದು ನಗೆಯನ್ನೇ ಬೀರಿ ಕೃತಿಗಳ ಮೇಲೆ ಕಣ್ಣಾಡಿಸಿದರು. ಅದರ ಮೇಲೆ ಇದ್ದ ಇಂಗ್ಲಿಷ್ ಟೈಟಲ್ ನೋಡಿ ಆಶ್ಚರ್ಯಚಕಿತರಾಗಿ ಆ ಇಬ್ಬರು ಅರಬಿಕ್ ಸ್ನೇಹಿತರ ಆಸಕ್ತಿ ಮತ್ತು ಭಾಷಾಂತರದ ಪ್ರಯತ್ನದ ಸಾಧನೆಯನ್ನು ಮೆಚ್ಚಿ ಕೈಮುಗಿದರು. ಮತ್ತು ಅವರು ಭಾರತವನ್ನು ಹಾಗೂ ಸನಾತನವನ್ನು ಮತ್ತು ರಾಮಾಯಣ ಹಾಗೂ ಮಹಾಭಾರತದ ವಿಚಾರಗಳನ್ನು ಅರಬರಿಗೆ ಅರ್ಥೈಸುವ ಮಹತ್ತರ ಕೆಲಸ ಮಾಡಿದ್ದಕ್ಕೆ ಅವರಿಬ್ಬರಿಗೆ ಕೃತಜ್ಞತೆಗಳನ್ನು ಅರ್ಪಿಸಲು ಸಹ ಪ್ರಧಾನಿ ನಮೋ ಮರೆಯಲಿಲ್ಲ. ಅರಬಿ ಭಾಷೆಗೆ ಭಾಷಾಂತರವಾಗಿರುವ ರಾಮಾಯಣ ಹಾಗೂ ಮಹಾಭಾರತದ ಪ್ರತಿಗಳ ಮೇಲೆ ಹಸ್ತಾಕ್ಷರ ಹಾಕಿ ಭೇಷ್ ಮೇರೆ ದೋಸ್ತೋ ಎಂಬುವ ಶಬ್ದಗಳನ್ನು ತಮ್ಮ ಪ್ರಸನ್ನ ನಗೆಯಲ್ಲೇ ಹೇಳಿ ಅವರ ಮನಸ್ಸಿಗೆ ರವಾನಿಸಿದ್ದರು. ನೀವೇ ಯೋಚಿಸಿ ನೋಡಿ ಪ್ರೇಕ್ಷಕರೇ, ಇದಲ್ಲವೇ ಮೋದಿ ಜಗದೆತ್ತರಕ್ಕೆ ಭಾರತವನ್ನು ಎತ್ತಿ ನಿಲ್ಲಿಸುತ್ತಿರುವ ಪಥಸಂಚಲನ? ಇದಲ್ಲವೇ ಭಾರತ ವಿಶ್ವನಾಯಕನ ಪಟ್ಟಕ್ಕೇರುವ ರಹದಾರಿಯ ಹೆಜ್ಜೆಗಳು? ನಮ್ಮ ಸನಾತನದ ರಾಮಾಯಣ ಹಾಗೂ ಮಹಾಭಾರತ ಶ್ರೇಷ್ಠ ಮಹಾಕಾವ್ಯಗಳು. ಸದಾಚಾರ, ಭಕ್ತಿ, ನಿಷ್ಠೆಗಳ ಪರ ಮತ್ತು ಕೆಡುಕಿನ ವಿರುದ್ಧ ಒಳಿತಿನ ವಿಜಯದ ವಿಷಯಗಳನ್ನು ಪ್ರತಿಬಿಂಬಿಸುತ್ತವೆ. ರಾಮಾಯಣ ಧರ್ಮ ಹಾಗೂ ಸದಾಚಾರಕ್ಕೆ ಅಚಲ ಬದ್ಧತೆ ನೀಡುತ್ತದೆ ಮತ್ತು ಸಂಘರ್ಷ, ಧೈರ್ಯದ ಹಿಡಿತದ ಸಂಕೀರ್ಣ ಕಥೆ, ಕರ್ತವ್ಯ, ನೈತಿಕತೆ ಮತ್ತು ಮಾನವ ಸ್ವಭಾವದ ಕುರಿತಾದ ಪ್ರವಚನಗಳ ನಿಧಿ ನಮ್ಮ ಮಹಾಭಾರತ. ಸನಾತನ ಆಚರಣೆಯಲ್ಲಿರುವ ಭಾರತದ ಇಂಥ ಮಹಾಕಾವ್ಯಗಳು ಕಟ್ಟರ್ ಇಸ್ಲಾಂ ನೆಲದಲ್ಲಿ ಬದುಕಿನ ನೆಲೆಯ ಮೂಲ ಅರ್ಥವನ್ನು ಅರಬ್ಬಿ ಭಾಷೆಯಲ್ಲಿ ಇಸ್ಲಾಮಿಯರು ಅಧ್ಯಯನ ಮಾಡಿ ತಿಳಿದುಕೊಳ್ಳುವ ಹೊಸ ಮನ್ವಂತರವನ್ನೇ ಈ ಇಬ್ಬರು ಅರಬ್ಬಿಗಳು ಬರೆಯಲು ಹೊರಟಿದ್ದಾರೆ. ಸ್ನೇಹದಿಂದ ರಾಮಾಯಣ ಮತ್ತು ಮಹಾಭಾರತವನ್ನು ತಾವು ಅರ್ಥೈಸಿಕೊಂಡು ಗೌರವಿಸುತ್ತಾ ತಮ್ಮ ದೇಶದ ನಾಗರಿಕರಿಗೆ ಭಾರತ ದೇಶದ ಸನಾತನದ ಉದ್ದೇಶವನ್ನು ಸಾರಲು ಹೊರಟಿರುವ ಈ ಅರಬ್ಬಿ ಸ್ನೇಹಿತರಲ್ಲಿ ಒಬ್ಬರ ಹೆಸರು ಅಬ್ದುಲ್ಲಾ ಅಲ್ ಫರೂದ್. ಇವರು ಎರಡೂ ಮಹಾಕಾವ್ಯಗಳನ್ನು ಭಾಷಾಂತರಿಸಿದ್ದಾರೆ. ಇನ್ನೊಬ್ಬರು ಅಬ್ದುಲ್ಲಾ ತೀಫ್ ಅಲ್ ನಿಸೀಫ್, ಈತ ಆ ಕೃತಿಗಳನ್ನು ಪಬ್ಲಿಷ್ ಮಾಡಿದ್ದಾರೆ. ಮಹಾಭಾರತದ ಭಾಗವೇ ಆಗಿರುವ ಭಗವದ್ಗೀತೆಯಂತೂ ಶತಮಾನಗಳಿಂದ ಜಗತ್ತಿಗೆ ಮನುಷ್ಯ ಬದುಕಿನ ಸರಿ ತಪ್ಪುಗಳ ಜೀವನ ಪಾಠ ಮಾಡುತ್ತಲೇ ಸಾಗಿದೆ. ಈ ಸಾಲಿಗೆ ಈಗ ನಮ್ಮ ಎರಡೂ ಮಹಾಕಾವ್ಯಗಳಾದ ರಾಮಾಯಣ ಮತ್ತು ಮಹಾಭಾರತವು ಜೋಡಿಕೊಂಡಿವೆ. News review, Vishwa plus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.